ಸೀರೆ ಅಂದರೆ ಕೇವಲ ಉಡುಪಲ್ಲ, ಅದು ಭಾರತೀಯ ಮಹಿಳೆಯರ ಸೊಬಗು, 6 ಗಜಗಳ ಶುದ್ಧ ಸೌಂದರ್ಯ. ಇದೀಗ ಸುಳ್ಯದ ಪ್ರಸಿದ್ಧ ವಸ್ತ್ರ ಮಳಿಗೆ ಕುಂಕುಮ್ ಫ್ಯಾಷನ್ನಲ್ಲಿ the biggest ಸಾರಿ ಮೇಳ ನಡೀತಾ ಇದೆ. ಇದು ಸುಳ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಸಾರಿ ಮೇಳವನ್ನು ಆಯೋಜನೆ ಮಾಡಿರೋದು. ನೀವು ನೋಡ್ತಾ ಇರ್ಬೋದು, ಕಾಟನ್ ಸಾರೀಸ್ ಎಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂದರೆ ನೀವು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಕೇವಲ 520 ರೂಪಾಯಿಗೆ ಈ ಸಾರಿ ಸಿಗ್ತದೆ. ಎಷ್ಟು ಚೆನ್ನಾಗಿದೆ ಈ ಕಲರು. ಈ ಸಾರಿಗೆ ಕೇವಲ 620 ರುಪೀಸ್. ಹಾಗೆ ಈ ಸಾರಿಗೆ ಕೇವಲ 610 ರುಪೀಸಿಗೆ ಸಿಗ್ತಾ ಇದೆ. ಇದು ಆಲ್ಮೋಸ್ಟ್ 1000 ರುಪೀಸ್ ರೇಂಜ್ಗಳಲ್ಲಿ ಇರುವಂತಹ ಸಾರಿ ಕೇವಲ 510, 610 ರೂಪಾಯಿಗೆ ಎಲ್ಲ ನಿಮಗೆ ಕೊಡ್ತಾ ಇದ್ದಾರೆ. ಈ ಸಾರಿಗೆ ಕೂಡ ಅಷ್ಟೇ, ಕೇವಲ 610 ರುಪೀಸ್, 610 ರೂಪಾಯಿಗೆ ಸಿಗ್ತಾ ಇದೆ. ನೋಡಿ, ಈ ಸಾರಿ 1200 ರುಪೀಸ್. ಇದು ಸಾರಿ 20% ಡಿಸ್ಕೌಂಟ್ ಆಗಿ ಕೇವಲ 850 ರುಪೀಸಿಗೆ ಸಿಗ್ತಾ ಇದೆ ನಿಮಗೆ. ನೋಡಿ, ಈ ಸಾರಿ ಕಾಟನ್ ಬ್ಲೆಂಡ್ ಸಾರಿ 615ಗೆ ಸಿಗ್ತಾ ಇದೆ. 615 ಅಂದರೆ ಇದರ ಮೇಲೆ ಪುನಃ 20% ಡಿಸ್ಕೌಂಟ್ ಇರುತ್ತೆ. ವೀಕ್ಷಕರೇ, ಒಂದಷ್ಟು ಕಸ್ಟಮರ್ಗಳನ್ನು ಮಾತಾಡಿಸ್ತಾ ಹೋಗೋಣ, ಅವರ ಒಪಿನಿಯನ್ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ರಾಧಿಕಾ ಅಂತ.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮಂಡ್ಯಕೋಲು.
ಓಕೆ, ಕುಂಕುಮ್ ಫ್ಯಾಷನಲ್ಲಿ ಇದು ಸಾರಿ ಮೇಳ ನಡೀತಾ ಇದೆ, ನೀವು ಕೂಡ ಬಂದಿದ್ದೀರಾ ಇವತ್ತು.
ಹೌದು, ತುಂಬ ಚೆನ್ನಾಗಿದೆ ಮೇಡಮ್.
ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ನಾವೊಂದು ಎರಡು ಟಾಪ್ಗಳನ್ನೆಲ್ಲ ತಗೊಂಡಿದ್ದೇವೆ, ಮತ್ತು ಲೆಗ್ಗಿನ್ಸ್ ಚೀಪರಾಗಿ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ.
ಸಾರಿ ತಗೊಂಡಿಲ್ಲ?
ಸ್ಯಾರಿ ತಗೊಳ್ಳಿಲ್ಲ, ನೋಡ್ತಿದ್ದೆ.
ಓಕೆ, ನಿಮಗೆ ಹೇಗೆ ಅನ್ನಿಸ್ತು? ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆಯಾ?
ಪರವಾಗಿಲ್ಲ, ಬರ್ತಿದ್ದೇವೆ ನಾವು ಇಲ್ಲೇ.
ನೀವು ರೆಗ್ಯುಲರ್ ಕಸ್ಟಮರಾ?
ಹೌದು.
ವೀಕ್ಷಕರೇ, ಸಾರಿ ತಗೊಳ್ಳೋದಕ್ಕೆ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಕ್ರೌಡ್ ಅಂತ. ಒಂದಷ್ಟು ಸಾರೀಸ್ಗಳನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ sari green colour and blue combination sari 1500 range ಇದು ಸಾರಿ ಕೇವಲ 960 ರುಪೀಸಿಗೆ ಸಿಗ್ತಾ ಇದೆ. ಬ್ಯೂಟಿಫುಲ್ ಆಗಿರೋ ಪೀಚ್ ಕಲರ್ ಸಾರಿ ಕೇವಲ 820 ರುಪೀಸಿಗೆ ಸಿಗ್ತಾ ಇದೆ. ಇದರಲ್ಲಿ ಒಂದಷ್ಟು ಕಲರ್ ಕಲೆಕ್ಷನ್ಸ್ಗಳಿದಾವೆ. ಈ ಸಾರಿಗೆ 620 ರುಪೀಸ್, ಕೇವಲ 620 ರುಪೀಸ್. ನೋಡಿ, ಈ ಸಾರಿ ಕೇವಲ 520 ರುಪೀಸಿಗೆ ಸಿಗ್ತಾ ಇದೆ. ಇದರಲ್ಲಿ ಒಂದಷ್ಟು ಕಲರ್ ಕಲೆಕ್ಷನ್ಗಳಿದಾವೆ, ಪಿಂಕ್, ಗ್ರೀನ್. ವೀಕ್ಷಕರೇ, ನೋಡ್ತಾ ಇರ್ಬೋದು, ಈ ಸಾರಿ ಕೇವಲ 89 ರುಪೀಸಿಗೆ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಈ ಸಾರಿ ಮೇಲೆ ಪ್ರಿಂಟ್ ಕೂಡ ಇದೆ. ಈ ಸಾರಿನ ಡೈಲಿ ವೇರ್ ಕೂಡ ಮಾಡ್ಬೋದು. ಈ ಸಾರಿಯಲ್ಲಿ ತುಂಬ ಕಲೆಕ್ಷನ್ಸ್ ಇದೆ 89 ರುಪೀಸ್ ಸಾರಿಯಲ್ಲಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಚರಿತಾ.
ಎಲ್ಲಿಂದ ಬರ್ತಾ ಇರೋದು?
ಪೆರಾಜೆ.
ಈಗ ಕುಂಕುಮ್ ಫ್ಯಾಷನ್ಗೆ ಸಾರಿ ಮೇಳಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ? ಕಲೆಕ್ಷನ್ಸ್ ಹೇಗಿದೆ?
ತುಂಬ ಚಂದ ಇದೆ, ಒಳ್ಳೆ ಕ್ವಾಲಿಟಿ ಸಿಗ್ತಾ ಇದೆ, ಚೆನ್ನಾಗಿದೆ.
ನೀವು ಎಷ್ಟು ಸಾರಿ ತಗೊಂಡ್ರಿ?
ಒಂದು ಮೂರು.
ಚೆನ್ನಾಗಿ ಇಷ್ಟ ಆಯಿತು ನಿಮಗೆ?
ಇಷ್ಟ ಆಯ್ತು. ಕಲರ್ಸು ಮತ್ತು ರೇಟೆಲ್ಲ ಕಮ್ಮಿಗಿದೆ.
ಹಾಂ,
ಯಾವಾಗಲೂ ಇಲ್ಲೇ ಬರ್ತೇವೆ, ಆದರೆ ಇನ್ನೂ ಚೆನ್ನಾಗಿದೆ.
ಓಕೆ.
Green colour sari, ಇದು ಕೂಡ 89 ರುಪೀಸ್. ಇದೆಲ್ಲ ಸಾರಿಗಳು 89 ರುಪೀಸ್ಗೆ ಸಿಗ್ತಾ ಇದೆ ನಿಮಗೆ. ಇದೆಲ್ಲ ಸಾರಿಗಳು 89 ರುಪೀಸ್ಗೆ ಬರುವಂಥ ಸಾರಿಗಳು. ಇದು 89 ರುಪೀಸ್ ಸಾರಿ. ಈ ಸಾರಿಗೆ ಕೇವಲ 600 ರುಪೀಸ್. ಈ ಸಾರಿಗೆ ಕೇವಲ 580 ರುಪೀಸ್ ಇದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಡೈಲಿ ವೇರ್ ಜಾರ್ಜೆಟ್ ಸಾರಿಗಳು ಅಥವಾ ಶಿಫಾನ್ ಸಾರಿಗಳು ಕೇವಲ 599 ರುಪೀಸಿಗೆ 3 ಪೀಸ್ ಸಿಗ್ತಾ ಇದೆ. ಹಾಗೆ ಇಲ್ಲಿ ಕೂಡ ಡೈಲಿ ವೇರ್ ಸಾರೀಸ್ಗಳಿದ್ದಾವೆ. ಶಿಫಾನ್ ಸಾರಿ, ಜಾರ್ಜೆಟ್ ಸಾರಿಗಳು ಎಲ್ಲವೂ 280, 300 ರೇಂಜಲ್ಲಿ ನಿಮಗೆ ಸಿಗ್ತಾ ಇದೆ. ವೀಕ್ಷಕರೇ, ಕೇವಲ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರಿಗೆ ಕೂಡ ಕೇವಲ 199 ರೂಪಾಯಿಯಿಂದ ಶರ್ಟ್ಗಳು ಸಿಗ್ತವೆ. ನೀವು ನನ್ನ ಕೈಯಲ್ಲಿ ನೋಡ್ತಾ ಇರ್ಬೋದು, ಪ್ಲೈನು, ಪ್ರಿಂಟ್ ಹಾಗೆ ಚೆಕ್ಸ್ ಶರ್ಟ್ಗಳು ಕೂಡ, ಕಾಟನ್, ಪ್ಯೂರ್ ಕಾಟನ್ ಶರ್ಟ್ಗಳು ಕೇವಲ 199 ರೂಪಾಯಿಗೆ ಸಿಗ್ತಾ ಇದೆ. ಇಲ್ಲಿ ಕಲೆಕ್ಷನ್ಸ್ಗಳನ್ನು ನೀವು ನೋಡ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಟೀ ಶರ್ಟ್, ಇದು ಕೇವಲ 399 ರುಪೀಸ್ಗೆ 3 ಪೀಸ್ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ಕಾಟನ್ ಶರ್ಟ್ ಇದೆ ಪುರುಷರಿಗೆ ಕೇವಲ 499 ರೂಪಾಯಿಗೆ 2 ಪೀಸ್ ಈ ಶರ್ಟ್ ದೊರೀತಾ ಇದೆ. ಹಾಗೆ ಕೇವಲ 799 ರುಪೀಸಿಗೆ 2 ಪೀಸ್ ಜೀನ್ಸ್ ಪ್ಯಾಂಟ್ ಕೂಡ ಅವೈಲೇಬಲ್ ಇದೆ. ಹಾಗೆ 499 ರುಪೀಸ್ಗೆ ಕಾಟನ್ ಪ್ಯಾಂಟ್ಗಳು 2 ಪೀಸ್ ಲಭ್ಯ ಇದೆ. ಹಾಗೆ ಕೇವಲ ಮಹಿಳೆಯರಿಗೆ ಪುರುಷರಿಗೆ ಮಾತ್ರ ಅಲ್ಲದೆ ಮಕ್ಕಳಿಗೆ ಸಹ ಡಿಸ್ಕೌಂಟ್ ಮೇಲೆ ಪ್ಯಾಂಟ್ ಶರ್ಟ್ಗಳು ಸಿಗ್ತವೆ. ಈ ಪ್ಯಾಂಟ್ ನೋಡ್ತಾ ಇರ್ಬೋದು, ಇದು ಜಸ್ಟ್ 499 ರುಪೀಸಿಗೆ 3 ಪೀಸ್ ಪ್ಯಾಂಟ್ ಬರುವಂಥದ್ದು. ಹಾಗೆ ಮಕ್ಕಳ ಶರ್ಟ್ 399 ರುಪೀಸಿಗೆ 2 ಪೀಸ್ ಸಿಗ್ತಾ ಇದೆ. ಹಾಗೆಯೇ ಝೀಲ್ ರೈನ್ ಕೋಟ್ ಮೇಲೆ 20% ಡಿಸ್ಕೌಂಟ್ ಸಿಗ್ತಾ ಇದೆ. ನೋಡಿದ್ರಲ್ವಾ ವೀಕ್ಷಕರೇ, ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಸಾರಿ ಮೇಳ ಹೇಗೆ ನಡೀತಾ ಇದೆ ಅಂತ. ಇದು ಮಹಿಳೆಯರಿಗೆ ಒಂದು ಉತ್ತಮ ಅವಕಾಶ. ಇಂದೇ ಭೇಟಿ ನೀಡಿ ನಿಮ್ಮ ಮನಕ್ಕೆ ಒಪ್ಪುವ ನಿಮ್ಮ ನೆಚ್ಚಿನ ಸೀರೆಯನ್ನು ಆಯ್ಕೆ ಮಾಡಿ ಸಂಭ್ರಮಿಸಿ. ನಮಸ್ಕಾರ.